ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಿಳಿದುಕೊಳ್ಳಿ, ನೀವು ಅಡ್ಮಿಷನ್ ಮಾಡಿದ ನಂತರ ನೀವು joining report ಮಾಡೋದಿರುತ್ತೆ. ಅದನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳಿ. ಇದೇ ಸೇಮ್ ಲಿಂಕನ್ನು ನೀವು ಓಪನ್ ಮಾಡ್ಕೋಬೇಕು. ಯಾವ ಒಂದು ಲಿಂಕಲ್ಲಿ ನೀವು ಚಾಯ್ಸ್ ಎಂಟ್ರಿ ಮಾಡಿದರೆ ಅದೇ ಲಿಂಕ್ ಸೇಮ್ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ನಿಮ್ಮ CET number enter ಮಾಡಿ, ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟರ್ ಮಾಡಿ, ನೀವು ಸಬ್ಮಿಟ್ ಅಂತ ಕೊಡಿ. ಆಮೇಲೆ ನಿಮ್ಮ ಸೀಕ್ರೆಟ್ ಕೀ, ಅಪ್ಲಿಕೇಶನ್ ನಂಬರ್ ಹಾಗೂ ಪಾಸ್ವರ್ಡನ್ನು ಎಂಟರ್ ಮಾಡಿ ಲಾಗಿನ್ ಅಂತ ಲಾಗಿನ್ ಮಾಡಿ. ಮಾಡಿದ ತಕ್ಷಣ ಲಾಗಿನ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಿಮ್ಮ ಒಂದು ಕೋರ್ಸ್ ಅಲಾಟ್ಮೆಂಟ್ ಆಗಿರೋ ಬಗ್ಗೆ, ಫೀ ಪೇಡ್ ಬಗ್ಗೆ, ಬ್ಯಾಲೆನ್ಸ್ ಫೀ 0 ಅಂತ ಇಲ್ಲಿ ಬಂದಿರುತ್ತೆ. ಆಮೇಲೆ ಇಲ್ಲಿ ಅಡ್ಮಿಷನ್ ಸೆಕ್ಷನ್ ಅಲ್ಲಿ allotment result, choice print, print admission order ಹಾಗೂ college joining report ಅಂತ ಇದೆ. ಇಲ್ಲಿವರೆಗೆ ಪ್ರಿಂಟ್ ಅಡ್ಮಿಷನ್ ಆರ್ಡರ್ ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳು ತೆಗೆದುಕೊಂಡು ಹೋಗಿ ನೀವು ಅಡ್ಮಿಷನ್ ಮಾಡ್ಕೊಂಡಿರ್ತೀರಾ. ಅಡ್ಮಿಷನ್ ಮಾಡಿದ ನಂತರ ಈ ಒಂದು college joining report ಅಂತ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಕೆಲವೊಂದು ಕಾಲೇಜ್ಗಳಲ್ಲಿ college joining report ಅವರೇ ಮಾಡ್ತಾರೆ, ಕೆಲವೊಂದು ಕಾಲೇಜ್ಗಳಲ್ಲಿ ಮಾಡೋದಿಲ್ಲ. ಅದನ್ನು ನೀವೇ ಸ್ವತಃ ಮೊಬೈಲಲ್ಲಿ ಮಾಡ್ಬೋದು ಅಥವಾ ಕಂಪ್ಯೂಟರಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಕೂಡ ಮಾಡ್ಬೋದು. ಈ ಒಂದು joining report ಅಂತ ಕ್ಲಿಕ್ ಮಾಡಿ. joining report ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಅಲಾಟ್ಮೆಂಟ್ ಡೀಟೇಲ್ ಅಂತ ಬರುತ್ತೆ. ಅಲಾಟ್ಮೆಂಟ್ ರೌಂಡ್ 1 ಅಂತ ಸ್ಟ್ರೀಮ್ ಹಾಗೂ ಕಾಲೇಜ್ ಹೆಸರು ಕೂಡ ಬಂದಿರುತ್ತೆ. ಯಾವ ಒಂದು ಕೋರ್ಸಿಗೆ ನೀವು ಅಡ್ಮಿಷನ್ ಪಡೆದುಕೊಂಡಿದ್ದೀರಾ ಅನ್ನೋ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಇರುತ್ತೆ. ಇಲ್ಲಿ join in the allotted college, ನೀವು ಆ ಒಂದು ಕಾಲೇಜಿಗೆ ಜಾಯಿನ್ ಆಗಿದ್ದೀರಾ ಅಂತ ಇದ್ದಲ್ಲಿ ಇಲ್ಲಿ ಎಸ್ ಅಂತ ಕೊಡಬೇಕು. ಇದು ಒಟ್ಟಿನಲ್ಲಿ ನಾನು ತಿಳಿಸಿದ ಪ್ರಕಾರ ನೀವು ಅಡ್ಮಿಷನ್ ಮಾಡಿ ಬಂದ ನಂತರ ಮಾತ್ರ ಇದನ್ನು ಮಾಡಬೇಕಾಗತ್ತೆ. ಇದು ಡೇಟ್ ಆಫ್ ಜಾಯ್ನಿಂಗ್, ಯಾವ ಒಂದು ದಿನಾಂಕಕ್ಕೆ ನೀವು ಜಾಯಿನ್ ಮಾಡಿದ್ದೀರಾ, ಯಾವ ದಿನಾಂಕಕ್ಕೆ ಜಾಯಿನ್ ಮಾಡಿದಲ್ಲಿ ಜಸ್ಟ್ ಇದು ಸೈಡಲ್ಲಿ ಕ್ಲಿಕ್ ಮಾಡಿ ನೀವು ಕರೆಕ್ಟಾಗಿ ಇಲ್ಲಿ ನಿಮ್ಮ ಒಂದು ಡೇಟನ್ನು ಸರಿಯಾಗಿ ಎಂಟರ್ ಮಾಡ್ಕೊಳ್ಳಿ. ಓಕೆ, ಯಾವ ಒಂದು ದಿನಾಂಕಕ್ಕೆ ಜಾಯಿನ್ ಆಗಿದ್ದೀರಾ ಅನ್ನೋ ಬಗ್ಗೆ ಸರಿಯಾಗಿ ಎಂಟರ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ did you pay additional money fees at the college of your admission ಅಂತ ಇದೆ. ಏನಾದರೂ ಹೆಚ್ಚುವರಿ ಅಮೌಂಟ್ ಕೊಟ್ಟಿದ್ದೀರಾ, ಇದರರ್ಥ KEA challan amount ಬಿಟ್ಟು, KEA ಒಂದು ಪೇಮೆಂಟ್ ಬಿಟ್ಟು, KEA ನೀವು ಎಷ್ಟು ಚಲನ್ ಪೇಮೆಂಟ್ ಮಾಡಿರ್ತೀರ ಅದನ್ನು ಬೆಸ್ಟು ಕಾಲೇಜಿನಲ್ಲಿ ಹೆಚ್ಚುವರಿ ಅಮೌಂಟ್ ಪೇ ಮಾಡಿದರೆ ಇಲ್ಲಿ ಎಸ್ ಅಂತ ಕೊಟ್ಟು ಎಷ್ಟು ಅಮೌಂಟ್ನ ಕೊಟ್ಟಿದ್ರೆ ಅಲ್ಲಿ ಮೆನ್ಷನ್ ಮಾಡಬೇಕು. ಇದು ಗಮನಿಸಿ, ಇದು ಓನ್ಲಿ ಕಾಲೇಜ್ನಲ್ಲಿ ತೆಗೆದುಕೊಂಡಿರೋಂಥ ಅಮೌಂಟಿಗೆ ಮಾತ್ರ ಅನ್ವಯವಾಗುತ್ತೆ. ನೀವು ಮತ್ತೆ ಏನಾದರೂ ಹಾಸ್ಟೆಲ್ಗೆ ಏನಾದರೂ ಅಲ್ಲಿ ಕೊಟ್ಟಿದ್ರೆ ಅದು ಇದಕ್ಕೆ ಅನ್ವಯವಾಗೋದಿಲ್ಲ. ಕಾಲೇಜ್ನಲ್ಲಿ ಏನಾದರೂ ಅಮೌಂಟ್ ತೆಗೆದುಕೊಂಡಿದ್ರೆ ಇಲ್ಲಿ ಎಸ್ ಅಂತ ಕೊಟ್ಟು ಎಷ್ಟು ಅಮೌಂಟ್ ತೆಗೆದುಕೊಂಡಿದ್ರೆ ಅದ್ರ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಆಲ್ರೆಡಿ ನಾನು ತಿಳಿಸಿದ ಪ್ರಕಾರ ಕೆಲವೊಂದು ಕಾಲೇಜ್ನಲ್ಲಿ ಈ ಒಂದು ಜಾಯ್ನಿಂಗ್ ರಿಪೋರ್ಟನ್ನು ಕಾಲೇಜ್ನಲ್ಲಿ ಮಾಡ್ತಾರೆ. ಆದರೆ ಕೆಲವೊಂದು ಕಾಲೇಜ್ನಲ್ಲಿ ನೀವು ಕೆಲವೊಂದು ಕಾಲೇಜ್ನಲ್ಲಿ joining report ಮಾಡೋದಿಲ್ಲ, ನೀವು ಸ್ವತಃ ಇದನ್ನು ಮಾಡಲೇಬೇಕಾಗುತ್ತೆ. ಅಷ್ಟಾಗಿ ಇಲ್ಲಿ ಅಮೌಂಟ್ ಎಷ್ಟಿದೆ ಅಷ್ಟು ಈ ಒಂದು ಮೆನ್ಷನ್ ಮಾಡಿ ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕು. ಈ ಒಂದು ಸಬ್ಮಿಟ್ ಅಂತ ಮಾಡಿದ ತಕ್ಷಣ ನಿಮ್ಮ joining report ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗುತ್ತೆ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.